ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಬಿಗ್ ಬಾಸ್ ಮನೆಯಲ್ಲಿ ಉಗ್ರ ಮಂಜು ಹಾಗೂ ಗಿಲ್ಲಿ ನಟ ಮಧ್ಯೆ ಮಾತಿನ ಚಕಮಕಿ ಕೂಡ ನಡೆದಿದೆ. ಈ ಬಗ್ಗೆ ಪರ ವಿರೋಧ ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ನಡೆಯುತ್ತಿದೆ. ಹೀಗಿರುವಾಗಲೇ ಗಿಲ್ಲಿ ನಟನ ಛೀಮಾರಿ ಹಾಕಿ ಉಗ್ರ ಮಂಜು ಪರ ನಿಂತಿದ್ದಾರೆ ಭಾವಿ ಪತ್ನಿ ಸಂಧ್ಯಾ ಖುಷಿ ಸ್ನೇಹಿತರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ಟಾಸ್ಕ್ ಅನ್ವಯ ಬಿಬಿ ಪ್ಯಾಲೇಸ್ ಆಗಿ ಬದಲಾಗಿದೆ. ಪ್ಯಾಲೇಸ್ಗೆ ಅತಿಥಿಗಳಾಗಿ ಬಿಗ್ ಬಾಸ್ Kannada ಹನ್ನೊಂದು ಕಾರ್ಯಕ್ರಮದಲ್ಲಿ ಸ್ಪರ್ಧಿಸಿದ ಉಗ್ರ ಮಂಜು, ಮಂಜು ರದ ರಜತ್, ತ್ರಿವಿಕ್ರಮ್, ಮೋಕ್ಷಿತಾ ಪೈ ಹಾಗೂ ಚೈತ್ರಾ ಕುಂದಾಪುರ್ ಬಂದಿದ್ದಾರೆ. ಇನ್ನು ಟಾಸ್ಕ್ ಅನುಸಾರ ಈ ಬಾರಿಯೂ ಸ್ಪರ್ಧಿಗಳು ಸಂಬಂಧಿಗಳಾಗಿದ್ದಾರೆ. ಈ ವೇಳೆ ಗಿಲ್ಲಿ ನಟ ಆಡಿದ ಮಾತುಗಳು ವಿವಾದಕ್ಕೆ ಗ್ರಾಸ್ ಆಗಿದೆ ಸ್ನೇಹಿತರೆ. ಹೌದು, ಬಿಗ್ ಬಾಸ್ ಮನೆಯೊಳಗೆ ಅತಿಥಿಗಳು ಬಂದ್ಮೇಲೆ ಮಂಜು ಅವರಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ. ಇನ್ನು ಈ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿ ಇದೇ ರೀತಿ ಘೋಷಿಸಿದ್ದಾರೆ ಸ್ನೇಹಿತರೆ. ಇನ್ನು ಆಗ ಓ ಸೂಪರ್ ಅಂತ ಎಲ್ಲರೂ ಕೂಡ ಚಪ್ಪಾಳೆ ತಟ್ಟಿ ಆ ವೇಳೆ ಮದ್ಯ ಬಾಯಿಗೆ ಹಾಕಿದ ಗಿಲ್ಲಿ ನಟ ಎರಡನೇ ಮದುವೆಯಾದ ಮೂರನೇ ಮದುವೆಯಾದ ಎಂದು ಎಂದು ಬಿಟ್ಟರು. ಆಗ ಉಗ್ರ ಮಂಜು ಅಕ್ಷರಶಃ ಗರಂ ಕೂಡ ಆದರೂ ಕೆಲವೊಂದನ್ನು ಪರ್ಸನಲ್ ಆಗಿ ಬಿಟ್ಟು ಬಿಡಬೇಕು, ನೀನು ಸಪ್ಲೈಯರ್ ಅಲ್ಲ, ನಾನು ಗೆಸ್ಟ್ ಅಲ್ಲ ಎಂದು ಗಿಲ್ಲಿ ನಟನಿಗೆ ಉಗ್ರ ಮಂಜು ವಾರ್ನಿಂಗ್ ಕೊಟ್ಟರು. ಹೀಗಿರುವಾಗಲೇ ನೀವೆಲ್ಲ ಬಿಟ್ಟಿ ಊಟಕ್ಕೆ ಬಂದಿದ್ದೀರಾ ಎಂಬ ಮಾತು ಗಿಲ್ಲಿ ಕೂಡ ಹೇಳಿದ್ದಾರೆ ಸ್ನೇಹಿತರೆ. ಇನ್ನು ಇದೇನೆಲ್ಲ ಕೇಳಿ ಉಗ್ರ ಮಂಜು ಭಾವಿ ಪತ್ನಿ ಸಂಧ್ಯಾ ತಮ್ಮ ಬೇಸರವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಮೂಲಕ ಕೂಡ ಹೊರಹಾಕಿದ್ದಾರೆ. instagram ನಲ್ಲಿ ಉಗ್ರ ಮಂಜು ಭಾವಿ ಪತ್ನಿ ಸಂಧ್ಯಾ ಸ್ಟೋರಿಯನ್ನ ಕೂಡ ಹಂಚಿಕೊಂಡಿದ್ದಾರೆ ಸ್ನೇಹಿತರೆ. ಏನಪ್ಪ ವಿಷಯ ಅಂದ್ರೆ, ಎಲ್ಲರ ಹತ್ತಿರ ಪರ್ಸನಲ್ ವಿಷಯಗಳನ್ನ ಇಟ್ಕೊಂಡು ಕೆಟ್ಟ ಜೋಕ್ಸ್ ಮಾಡೋದು ಕಾಮಿಡಿನ. ಎಲ್ಲ ಶೋಗಳಲ್ಲೂ ಒಂದೊಂದು ಹುಡುಗಿ ಒಲೆ ಇಟ್ಟು ಗೆಲ್ಲೋ ಗಿಲ್ಲಿ ಬೇರೆಯವರಿಗೆ ಎಷ್ಟನೇಯದ್ದು ಅಂತ ಕೇಳಿದಿನ. ಬಿಟ್ಟಿ ಊಟ ಕೊಡೋ ಎಂಥ ಅಯೋಗ್ಯ ಇದೆಯಾ ನಿನಗೆ ಗಿಲ್ಲಿ, ನೀನು ಬಿಟ್ಟಿ ಊಟ ಹಾಕ್ತಿರೋದು ಬಿಗ್ ಬಾಸ್ ಮತ್ತು ಕಲರ್ಸ್ ಕನ್ನಡ ಅನ್ನೋದು ನೆನಪಿರಲಿ ಎಂದು ಅಖಿಲಾಗಿ ಅಜ್ವರ ಎಂಬುದು instagram ಅಲ್ಲಿ ಸ್ಟೋರಿ ಹಂಚಿಕೊಂಡಿದ್ದಾರೆ ಸ್ನೇಹಿತರೆ. ಅದನ್ನೇ ಉಗ್ರ ಮಂಜು ಅವರ ಭಾವಿ ಪತ್ನಿ ಸಂಧಿ ಖುಷಿ ಕೂಡ ಕೂಡ ಇದೇ ರೀತಿ ಶೇರ್ ಮಾಡಿದ್ದಾರೆ ಸ್ನೇಹಿತರೆ. ಈ ವಿಷಯಕ್ಕೆ ಉಗ್ರ ಮಂಜು ಗಿಲ್ಲಿ ನಟನೆಗೆ ತುಂಬ ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ ಸ್ನೇಹಿತರೆ. ಇನ್ನು ಇದಕ್ಕಾಗಿ ಎಲ್ಲರಿಗೆ ತುಂಬ ಕೋಪ ಅನ್ನೋದು ಇದೆ ಈ ವಿಷಯಕ್ಕಾಗಿ ಸ್ನೇಹಿತರೆ. ಇನ್ನು ಈ ರೀತಿ ಗಿಲ್ಲಿ ಮಾಡುವ ಅವಾಂತರಕ್ಕೆ ಈ ವಾರದ ಕಿಚ್ಚನ ಜೊತೆ ಕಾರ್ಯಕ್ರಮದಲ್ಲಿ ಯಾವ ರೀತಿ ಕಿಚ್ಚ ಕ್ಲಾಸ್ ತಗೊಂತಾರೆ ಅಂತ ನಾವು ಕೂಡ ಕಾದ್ ನೋಡೋಣ ಸ್ನೇಹಿತರೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಇದೇ ರೀತಿ ಹೊಸ ಹೊಸ ವಿಷಯಗಳನ್ನು ತಗೊಂಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ಹಾಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡ ಅಂತ ದಯವಿಟ್ಟು ಕೋರ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಗುಡ್ ಬೈ ಸ್ನೇಹಿತರೆ, ಬಾಯ್.